ಪುರಿ ಜಗನ್ನಾಥ ದೇವಾಲಯದ ಇತಿಹಾಸ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮ್ಮನ್ನು ಒಂದು ಪವಿತ್ರ ಯಾತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದೇವೆ, ಪುರಿಯ ಜಗನ್ನಾಥ ದೇವಾಲಯದ ಕಡೆಗೆ. ಇದು ಕೇವಲ ಒಂದು ದೇವಾಲಯವಲ್ಲ, ಭಕ್ತಿ, ಇತಿಹಾಸ ಮತ್ತು ರಹಸ್ಯಗಳ ಸಂಗಮವಾಗಿದೆ. ಬನ್ನಿ, ಈ ಮಹಾದೇವಾಲಯದ ಅದ್ಭುತ ಕಥೆಯನ್ನು ತಿಳಿದುಕೊಳ್ಳೋಣ. ಪುರಿ ಜಗನ್ನಾಥ ದೇವಾಲಯದ ಉದ್ಭವ ರಹಸ್ಯಮಯ ಕಿಂವದಂತಿಗಳಲ್ಲಿ ಅಡಗಿದೆ. ಸ್ಕಂದ ಪುರಾಣ ಮತ್ತು ಬ್ರಹ್ಮಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣು ನೀಲಮಾಧವ ರೂಪದಲ್ಲಿ ಆದಿವಾಸಿ ರಾಜ ವಿಶ್ವವಾಸು ಅವರಿಗೆ ದರ್ಶನ ನೀಡಿದರು. ಮಾಲ್ವದ ರಾಜ ಇಂದ್ರದ್ಯುಮ್ನರಿಗೆ ಇದರ ವಿಷಯ ತಿಳಿದಾಗ ಅವರು ಸಮುದ್ರ ತೀರದಲ್ಲಿ ಒಂದು ಭವ್ಯ ದೇವಾಲಯವನ್ನು ನಿರ್ಮಿಸಲು ಸಂಕಲ್ಪ ಮಾಡಿದರು. ಸಮುದ್ರ ತೀರದಲ್ಲಿ ಒಂದು ದಿವ್ಯ ಕಾಷ್ಟ ದೊರಕಿತು. ಅದರಿಂದ ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಅವರ ಮೂರ್ತಿಗಳನ್ನು ತಯಾರಿಸಲಾಯಿತು. ಅವನ್ನು ಸ್ವತಃ ವಿಶ್ವಕರ್ಮನೇ ಕೊರೆದು ತಯಾರಿಸಿದರೆಂದು ಹೇಳಲಾಗುತ್ತದೆ. ಪ್ರಸ್ತುತ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ಪೂರ್ವ ಗಂಗವಂಶದ ರಾಜ ಅನಂತವರ್ಮನ್ ಚೋಡಗಂಗ ದೇವ ನಿರ್ಮಿಸಿದರು. ಈ ಭವ್ಯ ದೇವಾಲಯವನ್ನು ಕಲಿಂಗ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಮತ್ತು ಇದರ ಎತ್ತರ ಸುಮಾರು ಅರವತ್ತೈದು ಮೀಟರ್ನಷ್ಟು. ದೇವಾಲಯವು ಸುಮಾರು ನಾಲ್ಕು ಲಕ್ಷ ಚದರ ಅಡಿ ಪ್ರದೇಶದಲ್ಲಿ ವಿಸ್ತರಿಸಿದೆ ಮತ್ತು ಮೇಘನಾದ ಪಚೇರಿ ಎಂಬ ಭವ್ಯ ಗೋಡೆಯಿಂದ ಸುತ್ತುವರಿಯಲಾಗಿದೆ. ಇದರಲ್ಲಿ ನಾಲ್ಕು ದ್ವಾರಗಳಿದ್ದು ಸಿಂಹದ್ವಾರ ಅತ್ಯಂತ ಮುಖ್ಯವಾದುದು. ಪುರಿ ಜಗನ್ನಾಥ ದೇವಾಲಯದ ಅತ್ಯಂತ ವಿಶಿಷ್ಟ ಪರಂಪರೆ ಎಂದರೆ ರಥಯಾತ್ರೆ. ಇದು ಜಗತ್ತಿನಲ್ಲೇ ಅತಿ ದೊಡ್ಡ ಧಾರ್ಮಿಕ ಉತ್ಸವಗಳಲ್ಲಿ ಒಂದಾಗಿದ್ದು ಲಕ್ಷಾಂತರ ಭಕ್ತರು ಇದರಲ್ಲಿ ಭಾಗವಹಿಸುತ್ತಾರೆ. ರಥಯಾತ್ರೆಯಲ್ಲಿ ಭಗವಾನ್ರನ್ನು ಗರ್ಭಗುಡಿಯಿಂದ ಹೊರತೆಗೆದು ಭವ್ಯ ಮರದ ರಥಗಳಲ್ಲಿ ಕೂರಿಸಿ ಗುಂಡಿಚಾ ದೇವಾಲಯಕ್ಕೆ ಕರೆದುಕೊಂಡು ಹೋಗಲಾಗುತ್ತದೆ. ಇದನ್ನು ಭಗವಾನ್ ಜಗನ್ನಾಥನ ಮಾವನ ಮನೆ ಎಂದು ಪರಿಗಣಿಸಲಾಗುತ್ತದೆ. ಪುರಿ ಜಗನ್ನಾಥ ದೇವಾಲಯ ಅನೇಕ ರಹಸ್ಯಗಳಿಗೂ ಪ್ರಸಿದ್ಧವಾಗಿದೆ. ಉದಾಹರಣೆಗೆ, ದೇವಾಲಯದ ಮೇಲೆ ಹಾರುವ ಧ್ವಜ ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ಮತ್ತೊಂದು ಅಚ್ಚರಿ, ದೇವಾಲಯದ ನೆರಳು ಯಾವತ್ತೂ ನೆಲಕ್ಕೆ ಬೀಳುವುದಿಲ್ಲ. ಹಾಗೆಯೇ ಮಹಾಪ್ರಸಾದದ ಭಂಡಾರದಲ್ಲಿ ಸಾವಿರಾರು ಜನರಿಗೆ ಮಹಾಭೋಜನ ತಯಾರಾಗುತ್ತದೆ. ಆದರೆ ಅದು ಯಾವತ್ತೂ ಕಡಿಮೆಯಾಗುವುದಿಲ್ಲ, ಉಳಿಯುವುದಿಲ್ಲ. ಇತಿಹಾಸದಲ್ಲಿ ಈ ದೇವಾಲಯದ ಮೇಲೆ ಹದಿನೆಂಟಕ್ಕೂ ಹೆಚ್ಚು ಬಾರಿ ದಾಳಿ ನಡೆದಿದೆ. ಮೊಘಲರು, ಅಫ್ಘಾನರು ಹಾಗೂ ಇಂಗ್ಲಿಷರ ದಾಳಿಗಳಾಗಿವೆ. ಆದರೆ ಪ್ರತಿ ಬಾರಿ ಭಗವಾನ್ನ ಮೂರ್ತಿಗಳನ್ನು ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯಲಾಗಿತ್ತು. ಭಗವಾನ್ ಜಗನ್ನಾಥರು ಕೇವಲ ಒಡಿಶಾದವರಲ್ಲ, ಅವರು ಸಂಪೂರ್ಣ ಸೃಷ್ಟಿಯ ಸ್ವಾಮಿಗಳು. ಅವರ ಭಕ್ತಿಯಲ್ಲಿ ಯಾವುದೇ ಭೇದವಿಲ್ಲ, ಜಾತಿ, ಭಾಷೆ ಯಾವುದಕ್ಕೂ ಸಂಬಂಧವಿಲ್ಲ. ಈ ದೇವಾಲಯ ಇಂದಿಗೂ ಶ್ರದ್ಧೆ, ಸೇವೆ ಮತ್ತು ಏಕತೆಯ ಪ್ರತೀಕವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.